ಶರಣು ಶರಣು ಶರಣು. ಈ ಇವತ್ತು ನಿಮ್ಮಿಂದ ನನಸಾಗಿದೆ. ನನಗೆ ಮೈಯೆಲ್ಲ ರೋಮಾಂಚನವಾಗ್ತಾ ಇದೆ. ಈಗ ಮೊಟ್ಟ ಮೊದಲಿಗೆ ಮೊಟ್ಟ ಮೊದಲಿಗೆ ನಾವು ಸ್ಮರಿಸಬೇಕು. ಯಾರನ್ನ ಸ್ಮರಿಸಬೇಕು ಅನ್ನೋದು ನಮ್ಮ ಆದಿವಾಸಿಗಳ ಒಂದು ನಂಬಿಕೆಯ ಪ್ರಕಾರ. ನಮ್ಮ ದೇಶದ ಆದಿವಾಸಿಗಳು ಲೋಕ, ಕಾಲ, ಸ್ಥಳ ಇವು ಮೂರೇ ಮನುಷ್ಯನಿಗೆ ಇರುವ ಮೂರು ಬಾಗಿಲುಗಳು. ಲೋಕ, ಕಾಲ ಮತ್ತು ಸ್ಥಳ. ಲೋಕ ಇದ್ದೇ ಇದೆ. ನಮ್ಮ ಭೂಮಿಯ ಹಿಂದೆ ಅನಂತ ತಾರ ಲೋಕ ಇದ್ದೇ ಇದೆ. ಆ ಲೋಕದ ಜೊತೆಯಲ್ಲಿ ಒಂದು ಕಾಲ ಇದೆ, ಸಮಯ ಇದೆ. ಆ ಲೋಕ ಮತ್ತು ಕಾಲದ ಜೊತೆಯಲ್ಲಿ ಒಂದು ಸ್ಥಳ ಇದೆ. ಆ ಸ್ಥಳವೇ ನಮಗೆ ಆ ಕಾಲವನ್ನ ಮತ್ತು ಲೋಕವನ್ನ ಪರಿಚಯಿಸುವುದು. ಆ ಸ್ಥಳ ಯಾವುದು? ಇದು ಈ ಸ್ಥಳ. ಈ ಸ್ಥಳ ಯಾವುದು? ಈ ಸ್ಥಳದ ಮಹಿಮೆ ಏನು? ಈ ಸ್ಥಳದ ಚರಿತ್ರೆ ಏನು? ಇದೆಲ್ಲವನ್ನ ನಮಗೆ ತಿಳಿಸಿದ್ದೇ ನಮ್ಮ ಈ ಸ್ಥಳ. ಇದರ ಹೆಸರು ಕಾಲಸ್ಥಳ, ಇದು ಕನ್ನಡ ಸ್ಥಳ ಮತ್ತು ಇದು ಬಸವನ ಸ್ಥಳ. ಇದು ಬಸವನ ಸ್ಥಳ.
ಶೇರ್ ಮಾಡು.
ಶರಣ ಬಸವ ನಮ್ಮ ಕರ್ನಾಟಕದ ಸಾಂಸ್ಕೃತಿಕ ರಾಯಭಾರಿ. ನಮ್ಮ ಶರಣ ಬಸವ ತೆಂಕಣದ ಶಿವತತ್ವ ಸೂತ್ರಧಾರಿ. ನಮ್ಮ ಬಸವ ಚಿನ್ನದ ಪದಕವನ್ನು ಪಡೆದಂತ ಶ್ರದ್ಧಾ ಶ್ರದ್ಧಾ ಬಾಮ್ಮ,
ವಿಡಿಯೋ ನೋಡಿಲ್ಲ ಹೆಂಗ್ ಬರತ್ತೆ ಅಂದ್ರೆ ಲೈಟಿಂಗ್ ಮ್ಯಾಗ ಅದ, ಲೈಟಿಂಗ್ ಚಲೋ ಇದ್ರೆ ಬರುತ್ತೆ ಇಲ್ಲ.
ಯಾವ ನೀನು? ಈಗ ನೀವು ಕೊಡೋ ಚಪ್ಪಾಳೆ ನಮ್ಮಿಬ್ಬರ ಮದುವೆಗೆ ನೀವು ಹಾಕಬೇಕಾಗಿರೋ ಅಕ್ಷತೆ.
ಈ ನೆಲದ ಹಾಡು, ಈ ನೆಲದ ಭಾಷೆ ಎರಡನ್ನೂ ಮೇಳೈಸಿದಂಥ ಡಾಕ್ಟರ್ ರಾಜ್ಕುಮಾರ್ ಅವರು ಹಾಡಿದ ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಹುಟ್ಟಿದರೆ ಕನ್ನಡ.